ವಿದ್ಯುತ್ ಕೆಲಸಕ್ಕೆ ಹೋಗಿದ್ದ ವಿದ್ಯುತ್ ಕಾಮಗಾರಿ ವೇಳೆ ವಿದ್ಯುತ್ ಹರಿದು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿಯ 33 ವರ್ಷದ ರವಿ ಎಂದು ಗುರುತಿಸಲಾಗಿದೆ. ಈ ಘಟನೆ ಗುಡಿಬಂಡೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ ಗ್ರಾಮದ ವಿದ್ಯುತ್ ಕಾರ್ಮಿಕ 33 ವರ್ಷದ ರವಿ ಮೃತ ಕಾರ್ಮಿಕ ಎಂದು ಗುರುತಿಸಲಾಗಿದೆ. ಗುಡಿಬಂಡೆ ತಾಲೂಕಿನ ಮೇಡಿಮಾಕಲಹಳ್ಳಿ ಕ್ರಾಸ್ ಬಳಿಯ ಕೋಳಿ ಫಾರಂ ಬಳಿ ಭಾನುವಾರ ಮತ್ತು ಸೋಮವಾರ ವಿದ್ಯುತ್ ಕಾಮಗಾರಿ ಮಾಡಲು ಬೀಚಗಾನಹಳ್ಳಿ ಗ್ರಾಮದ ಲೈನ್ಮ್ಯಾನ್ ಕಾರ್ಮಿಕ 33 ವರ್ಷದ ರವಿಯನ್ನ ಕರೆದುಕೊಂಡು ಹೋಗಿ ಕೆಲಸ ಮಾಡಿಸುತ್ತಿದ್ದಾಗ ವಿದ್ಯುತ್ ಹರಿದು ಕಂಬದಲ್ಲಿ ಸುಟ್ಟು ಕರಕಲಾಗಿದ್ದಾನೆ. ಸಾವನ್ನಪ್ಪಿದ ವಿಷಯ ಯಾರಿಗೂ ತಿಳಿಸದೆ ಏನೂ ತಿಳಿಯದಂತೆ ಮನೆಗೆ ಬಂದಿದ್ದಾನೆ. ಕಾರ್ಮಿಕ ರವಿ 2 ದಿನವಾದರೂ ಮನೆಗೆ ಬಾರದೆ ಇದ್ದಾಗ ಬುಧವಾರ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುವ ವಿಷಯ ತಿಳಿದ ಲೈನ್ಮ್ಯಾನ್ ಚಂದ್ರಕುಮಾರ್ ಮನೆಯಲ್ಲಿ ಫೋನ್ ಬಿಟ್ಟು ಪರಾರಿಯಾಗಿದ್ದಾನೆ. ಗುಡಿಬಂಡೆ ಪೊಲೀಸರು ತನಿಖೆ ನಡೆಸಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಲೈನ್ಮ್ಯಾನ್ ಚಂದ್ರಕುಮಾರ್ನನ್ನ ಪತ್ತೆ ಹಚ್ಚಿದ್ದಾರೆ. ಮೃತ ರವಿಯನ್ನ ಗುಡಿಬಂಡೆ ತಾಲೂಕು ಬಂದಾರ್ಲಹಳ್ಳಿ ಕೆರೆಯಲ್ಲಿ ಹಾಕಿರುವುದಾಗಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿ ಲೈನ್ಮ್ಯಾನ್ ಚಂದ್ರಕುಮಾರ್ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
తప్పు చేసిన నా కొడుకు పాయింట్ పిల్లాడు.
ತುಂಬಾ ಸೆನ್ಸಿಟಿವ್ ಇದೆ ನನಗೆ.
ಹೋಗಿಲ್ಲ, ಇಲ್ಲ ಇಲ್ಲ, ಹೋಗಲ್ಲ.
ಬಂದ್ಬಿಡು, ತಡಿ ಮುಂದೆ.
చెప్తాను చూడు.
ఏ మూర్తి ఏ వేసి గుద్దులేక వేసి తోడేసేదా దాని మీద ఆకేసి దాని మీద మొన్న మూగోడు తోసేసినాడు.
ರವಿಗೆ ನನ್ನ ಅತ್ತಿಗೆ ಆಗಬೇಕು. ಅವನು ಸೋಮವಾರದಿಂದ ಕಾಣಿಸ್ತಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಹೋದವನು ಮತ್ತೆ ಬರಲಿಲ್ಲ. ಅದಕ್ಕೆ ನಾವು ತಿಳ್ಕೊಂಡು ಎಲ್ಲರ ಹತ್ರ ಫೋನ್ ಮಾಡಿದ್ವಿ, ಫ್ರೆಂಡ್ಸ್ ಹತ್ರ ಕೆಲ್ಸಕ್ಕೆ ಹೋಗಿದ್ದಾನೆ ಅಂತ ಕೇಳಿದ್ರೆ ಎಲ್ಲೂ ಯಾರೂ ಹೇಳಿಲ್ಲ. ಇಲ್ಲಿ ಚಂದ್ರ ಅಂತ ಹೇಳ್ಬಿಟ್ಟು ಅವರು ಕರ್ಕೊಂಡು ಹೋದ್ರಂತೆ. ಅದೊಂದು ವಿಷಯ ಗೊತ್ತಾಯಿತು. ಅವನು ಕೇಳಿದ್ರೆ ಏನೂ ಹೇಳಿಲ್ಲ. ಈ ಥರ ಕರ್ಕೊಂಡೋಗಿ ಬಿಟ್ಟು ಹೋದ್ನೆ ನಾನು ಅಂತ ಹೇಳ್ದ. ಮತ್ತೆ ಎಲ್ಲ ವಿಚಾರಿಸ್ಕೊಂಡು ಕಂಪ್ಲೇಂಟ್ ಕೊಟ್ಮೇಲೆ ಇವಾಗ ಅವರೇ ಅನ್ನೋದು ಗೊತ್ತಾಗಿದೆ. ನನ್ನ ಮೈದ್ನ ನಮಗೆ ಬೇಕು.
ಈಗ ಸೋಮವಾರದಿಂದ ಈ ಹಾಂ.
ಅನುಮಾನನೇ ಸರ್. ಅವನಿಗೆ ಫಸ್ಟ್ ಹೇಳಿದ್ವಿ ನಮ್ಮ ಮೈದ್ನ ಕರ್ಕೊಂಡು ಹೋಗ್ಬೇಡಿ ಅಂತ.
ಹ್ಞೂ ಹ್ಞೂ
ಅವಾಗ ಹೋಗಿ ಕರ್ಕೊಂಡು ಹೋಗ್ತಿದ್ದ ಅವನ್ನ.
ಹ್ಞೂ ಹ್ಞೂ.
ಇವಾಗ ಅವನೇ ಈ ಥರ ಮಾಡಿಬಿಟ್ಟಿದ್ದಾನೆ. ಇಲ್ಲ ಸರ್, ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದೆ ಕೆಲ್ಸಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಅವನೇ ಹಿಂಗೆ ಮಾಡಿಬಿಟ್ಟಿದ್ದೆ.
ನಿಮ್ಮ ಹೆಸರು?
ಲಾವಣ್ಯ ಅಂತ ಸರ್.
గవర్నమెంట్.
ಸರ್.